ಚೆಂಬೆಬೆಳ್ಳೂರು ಗ್ರಾಮದಲ್ಲಿ ನಡೆದ ಕಾರ್ಮಿಕನನ್ನ ಗುಂಡಿಕ್ಕಿ ಕೊಲೆ ಮಾಡಿರುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೊಲೆಗಡುಕನಿಗೆ ಕಠಿಣ ಸಜೆಯಾಗಬೇಕೆಂದು ಭಾರತ ಕಮ್ಯುನಿಸ್ಟ್ ಪಕ್ಷ ಜಿಲ್ಲಾ ಸಮಿತಿ ಒತ್ತಾಯಿಸಿದೆ. ಜಿಲ್ಲಾ ಸಮಿತಿಯ ಸದಸ್ಯರಾದ P R Bharath, N D Kuttappa, A C Sabu, Padmini Sridhar ಪಾಲ್ಗೊಂಡಿದ್ದರು.
ಭಾರತ ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷದ ಜಿಲ್ಲಾ ಸಮಿತಿಯಿಂದ ಈ ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ಈ ಪತ್ರಿಕಾಗೋಷ್ಠಿಗೆ ತಮಗೆ ಸ್ವಾಗತ. ಹಾಗೆ ಈ ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲಾ ಸಮಿತಿಯ ಸದಸ್ಯರಾಗಿರುವಂಥ ಎ ಸಿ ಸಾಬು ಅವರು, ಬಿ ಆರ್ ಭರತ್ ಅವರು, ಎನ್ ಡಿ ಪುಟ್ಟಪ್ಪನವರು, ಪದ್ಮಿನಿ ಶ್ರೀಧರ್ ಅವರು ನನ್ನೊಂದಿಗಿದ್ದ ಇದ್ದಾರೆ. ನಮಗೆಲ್ರಿಗೂ ಗೊತ್ತಿದೆ, ಇಪ್ಪತ್ತೇಳು ಹನ್ನೆರಡು ಇಪ್ಪತ್ತು ಇಪ್ಪತ್ನಾಲ್ಕರಂದು ಸಂಜೆ ಆರು ಗಂಟೆಗೆ ಚೆಂಬೆಬೆಳ್ಳೂರಿನಲ್ಲಿ ನಡೆದಂಥ ಒಂದು ಘಟನೆ ಬಗ್ಗೆ ನಾವೆಲ್ಲರೂ ನೋಡಿದ್ದೀವಿ, ಕೇಳಿದ್ದೀವಿ, ತಿಳ್ಕೊಂಡಿದ್ದೀವಿ. ಏನು ಈ ಪಣಿಯರವರ ಪೊನ್ನು ಅಂತ ಹೇಳುವ ವ್ಯಕ್ತಿಯನ್ನು ಆ ಪೋರ್ಕಂಡ ಚಿನ್ನಪ್ಪನವರು ಗುಂಡುಯಿಂದ ಕೋವಿಂದ ಗುಂಡು ಹಾರಿಸಿ ಸಾಯಿಸಿರುವ ಒಂದು ಅಮಾನುಷ ಕೃತ್ಯ ಜಿಲ್ಲೆಯಲ್ಲಿ ನಡೆದಿದೆ. ಇದನ್ನು ಭಾರತ ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷ ತೀವ್ರವಾಗಿ ಖಂಡಿಸ್ತದೆ. ಈ ಘಟನೆಗಳು ಇನ್ನೂ ಜಿಲ್ಲೆಯಲ್ಲಿ ಮರುಕಳಿಸಬಾರದು. ಇದರ ಬಗ್ಗೆ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಬಹಳ ಗಂಭೀರವಾಗಿ ಎಚ್ಚರ ವಹಿಸಬೇಕು. ಮತ್ತು ಈಗಾಗಲೇ ಗುಂಡು ಹಾಯಿಸಿ ಆರಿಸಿ ಕೊಂದಿರುವಂಥ ಚಿನ್ನಪ್ಪನವರಿಗೆ ಕಠಿಣವಾದಂಥ ಸಜೆ ಆಗಬೇಕು. ಮತ್ತು ಈ ಏನು ಈ ನೊಂದ ಕುಟುಂಬ ಇದೆ, ಆ ಕುಟುಂಬಕ್ಕೆ ಸರ್ಕಾರ ಮೂಲ ಸೌಲಭ್ಯಗಳನ್ನ ಒದಗಿಸಬೇಕು. ಜೊತೆಗೆ ಅವರಿಗೆ ನಿವೇಶನ ಮತ್ತು ಆ ಪೊನ್ನು ಅವರ ಪತ್ನಿಗೆ ಸರ್ಕಾರದಿಂದ ಸರ್ಕಾರಿ ಉದ್ಯೋಗ ಕೊಡಬೇಕು ಅಂತೇಳಿ ಭಾರತ ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷ ವಿನಂತಿಸ್ತದೆ.
ಬೇರೆ ಬೇರೆ ರೀತಿಯಲ್ಲಿ ಆದಿವಾಸಿಗಳ ಮೇಲೆ ನಿರಂತರವಾಗಿರ್ತಕ್ಕಂಥ ಶೋಷಣೆ ನಡೀತಾನೆ ಇದೆ. ಅದು ಅವರ ಕೆಲಸದ ಕೂಲಿಯಿಂದ ಹಿಡಿದು ಹಲವಾರು ರೂಪಗಳಲ್ಲಿ ಅವರ ಮೇಲೆ ಇವತ್ತು ಆಕ್ರಮಣ ಕೊಡಗಿನ ಒಳಗಡೆ ಇರತಕ್ಕಂಥ ಆದಿವಾಸಿಗಳು ಸಂಕಷ್ಟವನ್ನು ಎದುರಿಸ್ತಾ ಇರತಕ್ಕಂಥ ಈ ಸಂದರ್ಭ ಸರ್ಕಾರ ಅತಿ ಗಂಭೀರವಾಗಿ ಪೊನ್ನೂರವರ ಕೊಲೆಯ ನಂತರವಾದರೂ ಕೂಡ ಎಚ್ಚರ ವಹಿಸಬೇಕಾಗಿ ಈಗಾಗಲೇ ರಮೇಶ್ ಅವರು ಹೇಳಿದ್ದಾರೆ, ಶಾಸಕರುಗಳಿಗೆ ಮಲತಾಯಿ ಧೋರಣೆಯನ್ನ ಅವರು ಮಾಡ್ತಾ ಇದ್ದಾರೆ. ಇಲ್ಲಿ ಇತ್ತೀಚಿನ ದಿನಗಳಲ್ಲಿ ಬೇರೆಲ್ಲ ಸಾವುಗಳು ಸಂಭವಿಸಿದಾಗ ಅತಿ ವೇಗದಲ್ಲಿ ಶಾಸಕರು ಆ ಸ್ಥಳಕ್ಕೆ ಹೋಗ್ತಾರೆ, ಅಲ್ಲಿ ಸಂತಾಪವನ್ನು ಹೇಳ್ತಾರೆ, ಬರ್ತಾರೆ. ಒಬ್ಬ ಆದಿವಾಸಿ ತನ್ನ ಹಸಿವಿಗಾಗಿ ಅರಸಿನಕಾಯಿ ಕೊಯ್ಲಿಕ್ಕೆ ಸಂದರ್ಭದ ಒಳಗಡೆ ಒಬ್ಬ ಗುಂಡಾಕಿ ಸಾಯಿಸ್ತಾರೆ ಅಂದರೆ ಆ ಮನೆಯವರಿಗೆ ಸಾಂತ್ವನ ಹೇಳಬೇಕಾಗಿರತಕ್ಕಂಥ ಒಂದು ಕರ್ತವ್ಯ ಶಾಸಕರಿಗೆ ಇಲ್ವಾ ಅನ್ನತಕ್ಕಂಥದ್ದು, ಯಾಕೆ ಶಾಸಕರು ಒಂದು ರೀತಿ ಭೇದ ಭಾವ ಮಾಡ್ತಾ ಇದ್ದಾರೆ ಅನ್ನತಕ್ಕಂಥದ್ದು. ಅದರಿಂದ ಜಿಲ್ಲೆಯ ಒಳಗಡೆ ಇರತಕ್ಕಂದಾಗ ಆದಿವಾಸಿಗಳ ಒಟ್ಟಾರೆ ಇರತಕ್ಕಂಥ ಈ ರೀತಿಯ ಪ್ರಸಂಗಗಳನ್ನು ನಿರಂತರವಾಗಿ ಎದುರಿಸ್ತಾ ಇದ್ರು. ನೋಡಿ, ಒಬ್ಬ ಆದಿವಾಸಿ.